Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಪಟ್ಟಣದ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ವಿಶ್ವ ಹಿಂದೂ ಪರಿಷತ್ನ ಅರವತ್ತೊಂದನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಚನ್ನಗಿರಿ ಪಟ್ಟಣದ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ಇರುವಂತಹ ವೀರ ಸಾವರ್ಕರ್ ವೇದಿಕೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಹ ಆಚರಿಸಲಾಗಿದ್ದು, ಚನ್ನಗಿರಿ ಪಟ್ಟಣದ ಮಕ್ಕಳು ವಿಶೇಷವಾದ ಶ್ರೀಕೃಷ್ಣ ಹಾಗೂ ರಾಧೆಯರ ಉಡುಗೆ ತೊಡುಗೆಗಳೊಂದಿಗೆ ಹಾಜರಾಗಿ ವೇದಿಕೆಯಲ್ಲಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಕ್ಕಳನ್ನು ತಯಾರು ಮಾಡಿಕೊಂಡು ಬಂದ ತಾಯಂದಿರು ಮೊಬೈಲ್ಗಳಲ್ಲಿ ಒಂದು ಫೋಟೋಗಳನ್ನು ತೆಗೆದುಕೊಳ್ತಿರುತ್ತು ಕಂಡು ಬರ್ತಾ ಇತ್ತು. ಹಾಗೆಯೇ ಮಕ್ಕಳು, ಮುದ್ದು ಮುದ್ದಾದ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀಕೃಷ್ಣನ ವೇಷ ಧರಿಸಿದ ಮಕ್ಕಳು ಕೊಳಲನ್ನು ಹಿಡಿದರೆ, ರಾಧೆಯನ್ನು ವೇಷ ರಾಧೆಯ ವೇಷವನ್ನು ಧರಿಸಿದ್ದ ಮಕ್ಕಳು ಮಡಿಕೆಯನ್ನು ತೆಗೆದುಕೊಂಡು ಬಂದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಅರವತ್ತೊಂದನೇ ಸಂಸ್ಥಾಪನಾ ದಿನಾಚರಣೆಯನ್ನು ಸಹ ಆಚರಿಸಲಾಗಿದ್ದು, ದಿನಾಚರಣಾ ಕಾರ್ಯಕ್ರಮದಲ್ಲಿ ಸಂಘಟನೆಯ ಸಂಚಾಲಕರು ಸಹ ಹಾಜರಿದ್ದರು. ಹಾಗೆಯೇ ವಿಶ್ವ ಹಿಂದೂ ಪರಿಷತ್ನ ತಾಲೂಕು ಅಧ್ಯಕ್ಷರಾದಂತಹ ಗೌಡ್ರ ಜಯಣ್ಣನವರು ಹಾಗೂ ಜಿಲ್ಲಾ ಸಂಚಾಲಕರಾದಂತಹ ಮಂಜುನಾಥ್ ಸರ್ ಅವರು ಹಾಗೈ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಶೇಷವಾಗಿ ವೇದಿಕೆಯಲ್ಲಿ ಮಕ್ಕಳ ಒಂದು ವೇಷಭೂಷಣ ಆಕರ್ಷಣೆಯಾಗಿತ್ತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಒಂದು ನಿಮಿಷ. ಇಲ್ಲೋಡ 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 ಇಲ್ಲೋಡ, ಏನಾಯ್ತು ಅದರಲ್ಲಿ? ಹಾಂ ಹಾಂ
ನೀವೆಲ್ಲ ಮೇಡಮ್ ಒಂದ್ ಸ್ವಲ್ಪ ಈ ಕಡೆ ಬಂದ್ಬಿಡಿ ಮೇಡಮ್, ಒಂದ್ ಸ್ವಲ್ಪ ಈ ಕಡೆ ಬಂದ್ಬಿಡಿ ಮೇಡಮ್.
ಹಾಂ, ಸ್ವಲ್ಪ ನಾನು ಸ್ವಲ್ಪ.
ಗಣಪತಿ ಕಾರ್ಯಕ್ರಮದ ನಿಮಿತ್ತ ಇವತ್ತು ಆಯೋಜನೆ ಮಾಡಿದ್ದಾರೆ. ಇವತ್ತಿನ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಗಿದೆ ಅಂತ ಕೇಳಿದ್ರೆ ಅದೊಂದು ಪ್ರೌಢಾವಸ್ಥೆ. ಆ ಪ್ರೌಢಾವಸ್ಥೆಯಲ್ಲಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ತು ಹೆಸರೇ ಹೇಳುವಂಥದ್ದು ವಿಶ್ವದಲ್ಲಿರ್ತಕ್ಕಂಥ ಹಿಂದೂಗಳನ್ನ ಸಂಘಟನೆ ಮಾಡ್ಲಿಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ ಆರಂಭ ಆಯಿತು ಅನ್ನುವಂಥದ್ದು ಹೆಸರಿನಲ್ಲೇ ಗೊತ್ತಾಗತ್ತೆ. ಈಗ ವಿಶ್ವ ಹಿಂದೂ ಪರಿಷತ್ ಇಡೀ ದೇಶದಲ್ಲಿ ಸೃಜನಾತ್ಮಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದ್ರ ಮುಖಾಂತರ ಸಮಾಜದಲ್ಲಿ ಸಜ್ಜನ ಶಕ್ತಿಯನ್ನ ಜಾಗೃತಗೊಳಿಸ್ತಾ ಹಿಂದೂ ಸಮಾಜ ಯಾವಾಗ ಯಾವಾಗ ತನ್ನ ದೇಶ, ಧರ್ಮ, ಸಂಸ್ಕೃತಿ, ಪರಂಪರೆ, ಮಠ, ಮಂದಿರ, ಗುಡಿ ಗೋಪುರಗಳು, ನಮ್ಮಕ್ಕ ತಂಗಿರ ಮಾಂಗಲ್ಯಗಳನ್ನ ಮರೆತು ಕೈಕಟ್ಟಿಕೊಂಡು ಕೂತ್ಕೊಳ್ಳುತ್ತೆ ಅಂಥದ್ದೆಲ್ಲವನ್ನು ಜಾಗೃತ ಮಾಡ್ತಾ, ಅಂತ ಜನರನ್ನ ಜಾಗೃತ ಮಾಡ್ತಾ, ಈ ಸಮಾಜದಲ್ಲಿ ಬರ್ತಕ್ಕಂಥ ಕಾಲ ಕಾಲಕ್ಕೆ ಅನುಗುಣವಾಗಿ ಬರ್ತಕ್ಕಂಥ ಸಮಸ್ಯೆಗಳಿಗೆ, ವಿಘ್ನಗಳಿಗೆ ಎದುರಿಸ್ತಾ ಮೃತ್ಯುಂಜಯನಂತೆ ಭಾರತವನ್ನ ಮತ್ತೊಮ್ಮೆ ಎತ್ತಿ ನಿಲ್ಲಿಸ್ತಾ ಜಗತ್ತಿನಲ್ಲಿ ಜಗದ್ಗುರುವನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನ ಭಾರತದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಈ ಕಾರ್ಯವನ್ನ ಕಳೆದ ಅರವತ್ತು ಒಂದು ಅರವತ್ತೊಂದು ವರ್ಷಗಳಿಂದ ಮಾಡ್ತಾ ಇದೆ. ಅರವತ್ತೊಂದು ವರ್ಷಗಳಿಂದ ಮಾಡ್ತಾ ಇದೆ. ಇದು ಯಾವುದೋ ಒಂದು ರೀತಿಯಲ್ಲಿ ಸಮಾಜದಲ್ಲಿ ಯಾವುದೋ ಒಂದು ಸಮುದಾಯಕ್ಕೋಸ್ಕರ, ಯಾವುದೋ ಒಂದು ಜಾತಿಗೋಸ್ಕರ, ಯಾವುದೋ ಒಂದು ಭಾಷೆಗೋಸ್ಕರ ಮಾಡ್ತಾ ಇಲ್ಲ. ಇಡೀ ಜಗತ್ತಿನ ಎಲ್ಲ ಜಾತಿಯ ಜನರಿಗೆ, ಎಲ್ಲ ಭಾಷೆಯ ಜನರಿಗೆ, ಎಲ್ಲರಿಗೂ ಒಳಿತಾಗ್ತಕ್ಕಂಥ ಇಡೀ ಸಮಾಜ ಸಜ್ಜನ ಶಕ್ತಿ ಆಗಲೇ ಹೇಳಿದಂತೆ ಅದು ಜಾಗೃತಿ ಆಗಲಿಕ್ಕೋಸ್ಕರ ವಿಶ್ವ ಹಿಂದೂ ಪರಿಷತ್ತು ಕೆಲಸವನ್ನು ಮಾಡ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ತು ಕಟ್ಟಡದೊಳಗಡೆ ಒಂದು ಸಂಘಟನೆಯಾಗಿ ಕೆಲಸ ಮಾಡ್ತಾ ಇಲ್ಲ. ಈ ಸಮಾಜದಲ್ಲಿ ಎಲ್ಲೆಲ್ಲಿ ಅನ್ಯಾಯಗಳು, ಅಕ್ರಮಗಳು, ಎಲ್ಲೆಲ್ಲಿ ಸಮಸ್ಯೆಗಳು, ಸ್ವಾಭಿಮಾನವನ್ನ ಕೆದಕ್ತಕ್ಕಂಥ, ಈ ಹಿಂದೂಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ಸಮಸ್ಯೆಗಳನ್ನ ಮಾಡ್ತಾರೆ ಅಂತ ಎಲ್ಲ ಸಮಯದಲ್ಲೂ ತಕ್ಕ ಉತ್ತರವನ್ನ ಕೊಡುವಂತ ಕೆಲಸವನ್ನ ಮಾಡಿದೆ. ಅದು ನಮ್ಮ ಕಣ್ಮುಂದೆ ಇವತ್ತು ಅಯೋಧ್ಯೆಯ ರಾಮ ಮಂದಿರವೇ ಸಾಕ್ಷಿ, ಅಯೋಧ್ಯೆಯ ರಾಮ ಮಂದಿರವೇ ಸಾಕ್ಷಿ. ಸಾವಿರದ ಆರ್ನೂರ ಇಪ್ಪತ್ತೇಳನೇ ಸಾವಿರದ ಆರ್ನೂ ಐದ್ನೂರ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಆಕ್ರಮಣಕಾರಿಯಾಗಿ ಬಂದಂತ ಬಾಬರು ಅಲ್ಲಿರ್ತಕ್ಕಂಥ ರಾಮನ ದೇವಸ್ಥಾನವನ್ನ ಒಡೆದಾಕಿ ಒಂದು ಡಾಂಚವನ್ನ ಕಟ್ಟಿ ಅದನ್ನ ಬಾಬರಿ ಡಾಂಚ ಅಂತ ಹೇಳ್ದ. ಆದ್ರೆ ಈ ಸಮಾಜ ಅದನ್ನ ಸಹಿಸಿಕೊಳ್ಳಿಲ್ಲ. ನಾಲ್ಕುನೂರ ಮೂವತ್ತು ವರ್ಷಗಳ ಕಾಲ ನಾಲ್ಕುನೂರ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ತೊಂಬತ್ತೆರಡನೇ ಇಸ್ವಿ ಡಿಸೆಂಬರ್ ಆರನೇ ತಾರೀಕು ಆ ಡಾಂಚವನ್ನ ಬೀಳಿಸಿ ಒಂದು ಪುಟ್ಟ ಮಂದಿರವನ್ನ ತೊಂಬತ್ತೆರಡನೇ ಇಸ್ವಿಯಲ್ಲಿ ಕಟ್ಟಿದ್ರು. ಆದ್ರೆ ಆ ಪುಟ್ಟ ಮಂದಿರಕ್ಕೋಸ್ಕರ ಸಾವಿರಾರು ಜನರು ಇಡೀ ದೇಶದಲ್ಲಿ ಆಂದೋಲನಗಳನ್ನ, ಹೋರಾಟಗಳನ್ನ, ಸತ್ಯಾಗ್ರಹಗಳನ್ನ ಮಾಡಿದ್ರು. ಕಟ್ಟೆ ಕಡೆಗೆ ಯಾವ ರೀತಿ ಸಂಕಲ್ಪ ಮಾಡಿದ್ರು, ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ಜಾತಿ, ಭಾಷೆ, ಪಕ್ಷ ಎಲ್ಲವನ್ನೂ ಮರೆತು ಸಿಯಾವರ ರಾಮಚಂದ್ರ ಕಿ ಜೈ ಅಂತ ಹೇಳಿ ಅಯೋಧ್ಯೆಗೆ ಹೋದ್ರು. ಅಯೋಧ್ಯೆಗೆ ಹೋದ್ರೆ ಅಯೋಧ್ಯೆಗೆ ಹೋದಂತವ್ರಿಗೆ ಅಯೋಧ್ಯೆ ಒಳಗಡೆ ಪ್ರವೇಶ ಇಲ್ಲ, ಮನುಷ್ಯರನ್ನು ಬಿಡಲ್ಲ, ಪ್ರಾಣಿ ಪಕ್ಷಿಗಳನ್ನ ಬಿಡಲ್ಲ ಅಂತ ಹೇಳಿದ್ರು. ಆದ್ರೆ ಎಲ್ಲವನ್ನು ದಾಟಿ ಲಾಠಿ ಗೋಲಿ ಕಾಯಂಗೆ ಮಂದಿರ್ ವಹಿ ಬನಾಯಂಗೆ, ಮಂದಿರ್ ವಹಿ ಬನಾಯಂಗೆ ಅಂತ ಹೇಳ್ತಾ ಲಾಠಿ ಗೋಲಿ ಏಟುಗಳನ್ನ ಬೇಕಾದ್ರೆ ತಿಂತೀವಿ, ಆದ್ರೆ ಮಂದಿರವನ್ನು ಅಲ್ಲೇ ಕಟ್ತೀವಿ ಅಂತ ಕಾರಸೇವಕರು ಸಂಕಲ್ಪ ಮಾಡಿದ್ರು. ಆ ಸಂಕಲ್ಪದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಮಂದಿರ್ ವಹಿ ಬನಾಯಂಗೆ, ಮಂದಿರ್ ವಹಿ ಬನಾಯಂಗೆ ಅಂತ ಹೇಳಿದಂತ ಸಂಕಲ್ಪ ಯಾವುದು ಸುಳ್ಳಾಗ್ಲಿಲ್ಲ. ವಿಶ್ವ ಹಿಂದೂ ಪರಿಷತ್ ಹೇಳಿದಂತೆ ಅದೇ ಜಾಗದಲ್ಲಿ, ಅದೇ ರಾಮ ಹುಟ್ಟಿದಂತ ಜಾಗದಲ್ಲಿ ರಾಮ ಮಂದಿರವನ್ನ ಕಟ್ಟುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ ಮಾಡಿದೆ, ವಿಶ್ವ ಹಿಂದೂ ಪರಿಷತ್ ಮಾಡಿದೆ. ಈಗ ಜನರ ಆರಾಧ್ಯ ದೈವವಾಗಿರ್ತಕ್ಕಂಥ ಜ ಜನರಿಗೆ ಕೊಟ್ಟಂತ ಆಶ್ವಾಸನೆಯನ್ನ ಈಡೇರಿಸುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ ಮಾಡಿದೆ, ವಿಶ್ವ ಹಿಂದೂ ಪರಿಷತ್. ಯಾವ ದೇಶದಲ್ಲಿ ಗೋವನ್ನ ತಾಯಿ ಅಂತ ಕಾಣ್ತಾರೆ, ಇವತ್ತು ಅಂತ ಗೋವಿನ ಹತ್ಯೆ ಆಗ್ತಾ ಇರ್ಬೇಕಾದ್ರೆ ಇವತ್ತು ಬಜರಂಗದಳದ ಕಾರ್ಯಕರ್ತರು ಇಡೀ ದೇಶಾದ್ಯಂತ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಒಂದು ಲಕ್ಷ ಅಲ್ಲ ನಾಲ್ಕಾರು ಲಕ್ಷ ಗೋವುಗಳನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನ ಇಡೀ ದೇಶದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಮಾಡಿದೆ ಅಂತ ಕೇಳಿದ್ರೆ ಅದನ್ನ ಬಜರಂಗದಳದ ಕಾರ್ಯಕರ್ತರು ಬಜರಂಗದಳದ ಕಾರ್ಯಕರ್ತರು ಮಾಡಿದ್ದಾರೆ. ಇವತ್ತು ಹಿಂದೂ ಸಮಾಜದ ಹೆಣ್ಮಕ್ಳನ್ನ ಲವ್ ಜೆಹಾದ್ ಮುಖಾಂತರ ಮುಸಲ್ಮಾನರು, ಕ್ರಿಶ್ಚಿಯನ್ರು ಹಿಂದೂ ಹೆಣ್ಮಕ್ಳನ್ನ ಅಪಹರಣ ಮಾಡ್ತಾ ಲವ್ ಜಹಾದ್ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರೆ ನಮ್ಮ ಹಿಂದೂ ಯುವಕರು, ಬಜರಂಗದಳದ ಕಾರ್ಯಕರ್ತರು ಅಂತವಕ್ಕೆಲ್ಲವಕ್ಕೂ ತಡೆಯೇಟನ್ನು ನೋಡ್ತಾ ಯಾವುದನ್ನು ಲೆಕ್ಕಿಸ್ತಾ ಅಂತ ಹುಡುಗಿಯರನ್ನು ವಾಪಸ್ ಕರ್ಕೊಂಡು ಬರ್ತಾ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಹಿಂದೂಗಳಾಗಿರ್ಬೇಕು ಅಂತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಹಿಂದೂಗಳನ್ನ ಆಸೆ, ಆಮಿಷ, ಸೇವೆಯ ಸೋಗಿನಲ್ಲಿ ಮತಾಂತರ ಮಾಡ್ತಕ್ಕಂಥ ಕೆಲಸವನ್ನ ನಮ್ದೇ ಪಕ್ಕದಲ್ಲಿರ್ತಕ್ಕಂಥ, ನಮ್ ಸುತ್ತಮುತ್ತ ಇರ್ತಕ್ಕಂಥ ಕ್ರಿಶ್ಚಿಯನ್ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಸೇವೆಯ ಹೆಸರಿನಲ್ಲಿ, ಸೋಗಿನ ಹೆಸರಿನಲ್ಲಿ ಅವರು ಮತಾಂತರ ಮಾಡೋ ಕೆಲಸಗಳನ್ನ ಅವರು ಮಾಡ್ತಾ ಇದ್ರೆ ನಾವ್ ಹೇಳ್ತೀವಿ ಕ್ರಿಶ್ಚಿಯನ್ರು ತುಂಬಾ ಒಳ್ಳೆಯವ್ರಿ, ಅವ್ರು ಒಳ್ಳೆ ಶಿಕ್ಷಣಗಳನ್ನ ಕೊಡ್ತಾರೆ, ಒಳ್ಳೆ ಆರೋಗ್ಯ ಕೊಡ್ತಾರೆ, ಒಳ್ಳೆ ಔಷಧಿಯನ್ನು ಕೊಡ್ತಾರೆ ಅಂತ ನಾವ್ ಹೇಳ್ತೀವಿ. ಆದ್ರೆ ಇವತ್ತು ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಹಿಂದೂಗಳನ್ನ ಹಂತ ಹಂತವಾಗಿ ಒಂದೊಂದೇ ಆಸೆ ಆಮಿಷಗಳನ್ನ ತೋರಿಸ್ತಾ ಮತಾಂತರ ಮಾಡ್ತಕ್ಕಂಥ ಷಡ್ಯಂತ್ರ ಇವತ್ತು ನಮ್ಮ ಸಮಾಜದಲ್ಲಿ ನಡೀತಾ ಇದ್ದಾರೆ. ನೀವ್ ಯಾವ್ದಾದ್ರು ಮಲೈ ಮಹದೇಶ್ವರ ಬೆಟ್ಟಕ್ಕೆ ಹೋದ್ರೆ ಗೊತ್ತಾಗತ್ತೆ ನಿಮ್ಗೆ. ಹೋಗ್ತಕ್ಕಂಥ ರಸ್ತೆಯಲ್ಲಿ ನಾಲ್ಕಾರು ವರ್ಷಗಳ ಹಿಂದೆ ಮಾರಿಯಮ್ಮನ ದೇವಸ್ಥಾನ ಇತ್ತು. ಇಡೀ ಗ್ರಾಮ ಗ್ರಾಮವೇ ಕ್ರಿಶ್ಚಿಯನ್ ಆದ ಪರಿಣಾಮ ಇವತ್ತು ಆ ಮಾರಿಯಮ್ಮನನ್ನ ತೆಗೆದು ಹೊರಗಡೆ ಹಾಕಿ ಮೇರಿಯಮ್ಮನ ಪ್ರತಿಷ್ಠಾಪನೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಮೇರಿಯಮ್ಮನ ಪ್ರತಿಷ್ಠಾಪನೆ ಮಾಡೋ ಕೆಲಸ ಮಾಡಿದ್ದಾರೆ. ಇವತ್ತು ಜಾನಿ ಜನಾರ್ದನ ಜಾನಿ ಆಗ್ತಾನೆ, ಲೀಲಾವತಿ ಲಿಲ್ಲಿ ಆಗ್ತಾಳೆ, ಆನಂದ ಆಲ್ಬರ್ಟ್ ಆಗ್ತಾನೆ. ಯಾಕೆ ಆಗ್ತಾನೆ ಅಂತ ಕೇಳಿದ್ರೆ ಅಲ್ಲಿ ಆರೋಗ್ಯ ಸರಿಯಾಗತ್ತೆ ಅಂತ ಹೇಳ್ತಾರೆ. ಯೇಸುವಿನ ಚರ್ಚ್ಗೆ ಹೋಗಿ ಆರೋಗ್ಯ ಸರಿಯಾಗೋದಾಗಿದ್ರೆ ಈ ಕ್ರಿಶ್ಚಿಯನ್ ಇಷ್ಟೊಂದು ಆಸ್ಪತ್ರೆಗಳನ್ನ ಯಾಕೆ ತೆಗಿಬೇಕಾಗಿತ್ತು?
ಕ್ರಿಶ್ಚಿಯನ್ ಈ ದೇಶದಲ್ಲಿ ಇಷ್ಟೊಂದು ಆಸ್ಪತ್ರೆಗಳನ್ನ ತೆಗಿಬೇಕಾದಂತ ಅವಶ್ಯಕತೆ ಏನಿತ್ತು? ಅವರ ಪೋಪ್ ಜಾನ್ ಪಾಲ್, ಅವರ ಪೋಪ್ ಜಾನ್ ಪಾಲ್ಗೆ ಪಾರ್ಕಿನ್ಸನ್ ಕಾಯಿಲೆ ಬಂದು ನರಳಾಡಿ ಹದಿನಾರು ವರ್ಷಗಳ ಕಾಲ. ಆ ಪೋಪ್ ಜಾನ್ ಪಾಲ್ಗೆ ಅವ್ರ ಕಾಯಿಲೆಯನ್ನು ವಾಸಿ ಮಾಡ್ಲಿಕ್ಕಾಗ್ಲಿಲ್ಲ. ಅದ್ರ ಬದಲಾಗಿ ನಮ್ ಜನರಿಗೆ ಬಂದು ಆರೋಗ್ಯ ವಾಸಿ ಮಾಡ್ತೀವಿ ಅಂತ ಹೇಳ್ತಾರೆ. ಕ್ರಿಶ್ಚಿಯನ್ ಪಾದ್ರಿಗಳಿಗೆ ಏಡ್ಸ್ ರೋಗ ಬರ್ತಾ ಇದೆ, ಕ್ರಿಶ್ಚಿಯನ್ ಪಾದ್ರಿಗಳಿಗೆ ಬರಬಾರ್ದೇ ಇರ್ತಕ್ಕಂಥ ರೋಗಗಳು ಬರ್ತಾ ಇದೆ. ಅವರೆಲ್ಲೂ ಅವ್ರದೇ ದೇಶಗಳಲ್ಲಿ, ಅವ್ರದೇ ದೇಶ ಇಥೋಪಿಯಾ ದೇಶ ಇದೆ, ತಿನ್ಲಿಕ್ಕೆ ಅನ್ನ ಇಲ್ಲ, ಮನುಷ್ಯರು ಮನುಷ್ಯರನ್ನ ತಿಂತಾ ಇದ್ದಾರೆ. ಅವ್ರ ದೇಶದಲ್ಲಿ ಅವ್ರ ಸೇವೆಯನ್ನ ಮಾಡ್ತಾರೆ, ಇಲ್ಲಿ ನಾವು ವಿದ್ಯಾಭ್ಯಾಸವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ದುರಂತ ಅಂತ ಹೇಳಿದ್ರೆ ನಿಮ್ಮನ್ನ ಯಾರನ್ನೂ ಬೈತಾ ಇಲ್ಲ, ತಪ್ಪು ಯಾರ್ದು ಅಂತ ಕೇಳಿ ಅವ್ರದೆಲ್ಲ ತಪ್ಪು. ನಮ್ಮ ಮಕ್ಕಳನ್ನ ನಮ್ಮ ಮಕ್ಕಳನ್ನ ನಾವು ದುಡ್ಡು ಕೊಟ್ಟು ಅವ್ರ ಕಾನ್ವೆಂಟಿಗೆ ಕಳಿಸ್ತೀವಿ, ಅವ್ರ ಕಾನ್ವೆಂಟಿಗೆ ಕಳಿಸಿ ಅವ್ರು ಏನ್.